ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ರಿಕ್ಕಿ ರೈರವರನ್ನ ದಾಖಲು ಮಾಡಲಾಗಿದೆ. ರಾಮನಗರದ ಬಿಡದಿ ಆಸ್ಪತ್ರೆಯಿಂದ ಶಿಫ್ಟ್ ಮಾಡಲಾಗಿದೆ ರಿಕ್ಕಿ ರೈರನ್ನ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ರಿಕ್ಕಿ ರೈರನ್ನ ದಾಖಲು ಮಾಡಲಾಗಿದೆ. ತೀವ್ರ ಪೆಟ್ಟಾಗಿರುವಂತಹ ಹಿನ್ನೆಲೆಯಲ್ಲಿ ಅವರ ಮೂಗಿಗೆ ಗಂಭೀರವಾಗಿ ಗಾಯ ಆಗಿದೆ. ಸೊ ಉಸಿರಾಟದ ತೊಂದರೆ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇರೋದ್ರಿಂದ, ಯಾಕೆಂದ್ರೆ ನಾವು ಮೂಗಿನಿಂದಲೇ ಉಸಿರಾಡೋದು ಹೆಚ್ಚಾಗಿ ಇರೋದ್ರಿಂದ ಅವರಿಗೆ ಮೂಗಿಗೆ ಅತಿ ಹೆಚ್ಚು ಗಂಭೀರವಾಗಿ ಗಾಯ ಆಗಿರೋದ್ರಿಂದ ಅವರನ್ನ ಬೆಂಗಳೂರಿನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ರಾಮನಗರದ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಫೈರಿಂಗ್ ಆದಂತಹ ಸಂದರ್ಭದಲ್ಲಿ ಪ್ರಾಥಮಿಕ ಚಿಕಿತ್ಸೆಗೆ ಒಳಪಡಿಸಲಾಗಿತ್ತು. ಆ ನಂತರ ಇದೀಗ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ರಿಕ್ಕಿ ರೈಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಒಂದ್ ಕಡೆ ತನಿಖೆಯೂ ಕೂಡ ಚುರುಕುಗೊಂಡಿರುವಂತದ್ದು. ಯಾರು ಸಪೋರ್ಟ್ ಮಾಡಿದ್ರು, ಯಾವ ರೀತಿಯಾಗಿ ಫೈರಿಂಗ್ ಆಯ್ತು, ಯಾವ ಆಂಗಲ್ ಇಂದ ಫೈರಿಂಗ್ ಮಾಡಿದ್ರು, ಕಾರು ಚಾಲಕನ ಒಂದಷ್ಟು ಹೇಳಿಕೆಗಳನ್ನ ಕೂಡ ಈಗಾಗಲೇ ಕಲೆ ಹಾಕಿದ್ದಾರೆ ಅಧಿಕಾರಿಗಳು. 3 ಜನ ಇದ್ರು ಆ ಸಂದರ್ಭದಲ್ಲಿ, ಫೈರಿಂಗ್ ಆದಂತಹ ಸಂದರ್ಭದಲ್ಲಿ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಇದೀಗ ಒಂದಷ್ಟು ಅನುಮಾನಗಳು ಕೂಡ ಇದ್ದೇ ಇರುವಂತದ್ದು. ಕಾಂಪೌಂಡ್ ಇಂದ ಹೊರಗಡೆ ಬರುವಂತಹ ಸಂದರ್ಭದಲ್ಲಿ, ಒಳಗಡೆ ಇದ್ದಂತಹ ಸಂದರ್ಭದಲ್ಲಿ ಕಾರಿನ ಗ್ಲಾಸ್ಗಳೆಲ್ಲವನ್ನ ಕೂಡ ಹಾಕೊಂಡಿರ್ತಾರೆ. ಅದು ಒಂದು ಅನುಮಾನಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಯಾಕೆ ಕಾರಿನ ಗಾಜನ್ನ ಯಾಕೆ ಹಾಕೊಂಡಿರ್ಲಿಲ್ಲ ಅನ್ನುವಂತಹ ಪ್ರಶ್ನೆ. ಅಥವಾ ಫೈರಿಂಗ್ ಆಗ್ತಾ ಇದ್ದಂಗೆ ಕಾರು ಚಾಲಕ ಏನು ಗಾಜನ್ನ ಓಪನ್ ಮಾಡ್ಬಿಟ್ಟು, ಕಾರಿನ ಗಾಜನ್ನ ಓಪನ್ ಮಾಡ್ಬಿಟ್ಟು ಸುತ್ತಮುತ್ತ ನೋಡಿದ್ರ? ಈ ರೀತಿಯಾದಂತಹ ರಿಸ್ಕ್ ಯಾರು ತೆಗೆದುಕೊಳ್ಳೋದಿಲ್ಲ. ಸೊ ಹೇಗ್ ಸಾಧ್ಯ ಆಯ್ತು ಕಾರು ಚಾಲಕನಿಗೆ, ಹೇಗೆ ಒಂಚೂರು ಪೆಟ್ಟಾಗಿಲ್ಲ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ಅವರ ಕಾರಿನ ಅಂದ್ರೆ ಕಾರು ಚಾಲಕನ ಪಕ್ಕದಲ್ಲೇ ಕೂತಿದ್ರು ರಿಕ್ಕಿ ರೈ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಪ್ರತಿ ಬಾರಿಯೂ ಕೂಡ ರಿಕ್ಕಿ ರೈರವರೇ ಚಾಲನೆ ಮಾಡಿಕೊಂಡು ಎಲ್ಲೇ ಹೋಗ್ಬೇಕು ಅಂತಂದ್ರೆ ಹೊರಗಡೆ ಹೋಗ್ತಾ ಇದ್ರು. ಸೊ ಹಾಗಾಗಿ ಡ್ರೈವರ್ ಸೀಟ್ ಅನ್ನ ಟಾರ್ಗೆಟ್ ಮಾಡಿಕೊಂಡು ಫೈರಿಂಗ್ ಮಾಡಲಾಗಿದೆ ಅನ್ನುವಂತಹ ಡೀಟೇಲ್ಸ್ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಯಾವ ಕಾರಣಕ್ಕೆ ಮಾಡಿದ್ರು, ಯಾವ ಹಳೆ ದ್ವೇಷ ಇತ್ತು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ರಷ್ಯಾದಿಂದ ವಾಪಸ್ ಆದ ನಂತರ ಬೆಂಗಳೂರಿಗೆ ಬಂದಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ತಿಳ್ಕೊಂಡು ಅವರನ್ನ ಫಾಲೋ ಮಾಡಲಾಗಿದೆ ಅನ್ನುವಂತಹ ಡೀಟೇಲ್ಸ್ ಸದ್ಯಕ್ಕೆ ಇಲ್ಲಿ ಲಭ್ಯ ಆಗ್ತಾ ಇರುವಂತದ್ದು. ಅವರ ಚಲನವಲನ, ಅವರು ಎಷ್ಟೊತ್ತಿಗೆ ಹೊರಗಡೆ ಬರ್ತಾರೆ, ಎಷ್ಟೊತ್ತಿಗೆ ಮನೆ ಒಳಗಡೆ ಇರ್ತಾರೆ, ಎಲ್ಲೆಲ್ಲಿ ಓಡಾಡ್ತಾರೆ, ಪ್ರತಿಯೊಂದನ್ನೂ ಕೂಡ ಮಾಹಿತಿಯನ್ನ ಕಲೆ ಹಾಕಿ ಆ ಸುತ್ತಮುತ್ತ ಓಡಾಡಿ ಈ ರೀತಿಯಾದಂತಹ ಸ್ಕೆಚ್ ಹಾಕಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ತನಿಖೆಯ ಹಂತದಲ್ಲಿದೆ. ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಸಮಯವನ್ನ ವ್ಯರ್ಥ ಮಾಡದೆ ಚುರುಕುಗೊಳಿಸಿದ್ದಾರೆ ತನಿಖೆಯನ್ನ. ಈಗಾಗಲೇ ಮೂವರನ್ನ ವಶಕ್ಕೆ ಪಡೆದಿದ್ದೇವೆ ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಟ್ಟರು ರಾಮನಗರದ SP. Short gun use ಮಾಡಿ ಇಲ್ಲಿ ಫೈರ್ ಮಾಡಲಾಗಿದೆ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ ಅಂತ ಕೂಡ ಹೇಳಿದ್ದಾರೆ. ಎಷ್ಟು ಗುಂಡುಗಳು ಸಿಕ್ಕಿವೆ ಸ್ಥಳದಲ್ಲಿ ಅಂತ ಕೂಡ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ನನ್ನ ಕಲೀಗ್ ಹೇಳ್ತಾ ಇದ್ರು, 3 ಗುಂಡುಗಳು ಸಿಕ್ಕಿವೆ ಅಂತ ಕೂಡ ಹೇಳ್ತಾ ಇದ್ರು. ಸೊ ಹಾಗಾಗಿ ರಿಟರ್ನ್ ಫೈರ್ ಆಗಿದ್ಯಾ, ಏನಾಗಿದೆ ಸ್ಥಳದಲ್ಲಿ ಅನ್ನೋದರ ಕುರಿತು ತನಿಖೆಯನ್ನ ನಡೆಸಲಾಗ್ತಾ ಇದೆ.